ನಿಮಗೆಲ್ಲ basava sanskriti ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಹೆಂಡದ ಮಾರಯ್ಯನವರ ವಚನ. ವಚನ ಇಂತಿದೆ: ನಾ ಮಾರ ಬಂದ ಸುದೆಯ ಕೊಂಬವರಾರೂ ಇಲ್ಲ. ನಾ ಮಾರ ಬಂದ ಸುದೆಯ ಕೊಂಬವರಾರೂ ಇಲ್ಲ, ಹೊರಗಣ ಭಾಜನಕ್ಕೆ ಒಳಗನ ಇಂದ್ರಿಯಕ್ಕೆ ಉಂಡು ದನಿದು ಕಂಡು ದನಿದು, ಸಂದೇಹವ ಬಿಟ್ಟು ದನಿದು, ಕಂಡುದ ಕಾಣದೆ ಸಂದೇಹದಲ್ಲಿ ಮರೆಯದೆ, ಆನಂದವೆಂಬುದ ಆಲಿಂಗನವ ಮಾಡಿ, ಆ ಕಂಗಳಂ ಮುಚ್ಚಿ ಮತ್ತಮಾ ಕಂಗಳಂ ತೆರೆದು ನೋಡಲಾಗಿ ಧರ್ಮೇಶ್ವರ ಲಿಂಗವು ಕಾಣಬಂದಿತ್ತು. ಶರಣ ಹೆಂಡದ ಮಾರಯ್ಯನವರು ಹೆಂಡ ಮಾರುವ ಕಾಯಕವನ್ನು ಮಾಡುತ್ತಿದ್ದರು. ಮುಂದೆ ಬಸವಣ್ಣನವರ ಪ್ರಭಾವಕ್ಕೊಳಗಾಗಿ ಹೆಂಡ ಮಾರುವುದನ್ನು ಬಿಟ್ಟು ಕಬ್ಬಿನ ಹಾಲು, ಇತರೆ ಪಾನೀಯಗಳನ್ನು ಮಾರುವ ಕಾಯಕಕ್ಕೊಳಗಾಗಿ ಅವರು ನಂತರ ಅನೇಕ ವಚನಗಳನ್ನು ರಚಿಸಿದ್ದಾರೆ. ಅವರು ತಮ್ಮ ವಚನಗಳಲ್ಲಿ ಹೆಂಡ ಮಾರುವ ಕಾಯಕಕ್ಕೆ, ಪಾನೀಯಗಳನ್ನು ಮಾರುವ ಕಾಯಕಕ್ಕೆ ಸಂಬಂಧಪಟ್ಟ ಪದಗಳನ್ನು ಅವರ ವಚನಗಳಲ್ಲಿ ಬ ಬಳಸಿದ್ದಾರೆ. ಪ್ರತಿಯೊಬ್ಬ ಶರಣರು ತಮ್ಮ ಕಾಯಕದಲ್ಲಿ ಆಗುವ ಅನುಭವಗಳನ್ನೇ ಆಧಾರವಾಗಿಟ್ಟುಕೊಂಡು ವಚನಗಳನ್ನು ರಚಿಸಿದ್ದಾರೆ. ಆ ಅನುಭವಗಳಿಂದನೇ ನಾವು ಜೀವನದ ಮಟ್ಟವನ್ನು ಹೇಗೆ ಮೇಲೆತ್ತರಿಸಿಕೊಳ್ಳಬಹುದು, ಹೇಗೆ ಸುಧಾರಿಸಿಕೊಳ್ಳಬಹುದು, ಈ ಮೌಲ್ಯಗಳನ್ನು ನಮಗೆ ವಚನದ ಮುಖಾಂತರ ಕೊಟ್ಟು ಹೋಗಿದ್ದಾರೆ. ಈ ವಚನದ ಅರ್ಥ ಇಂತಿದೆ. ಈ ವಚನದಲ್ಲಿ ಶರಣ ಹೆಂಡದ ಮಾರಯ್ಯನವರು ತಮ್ಮ ಆಧ್ಯಾತ್ಮಿಕ ಸಾಕ್ಷಾತ್ಕಾರದ ಅನುಭವವನ್ನು ಆಳವಾಗಿ ವರ್ಣಿಸುತ್ತಾರೆ. ನಾ ಮಾರ ಬಂದ ಸುದೆಯ ಕೊಂಬವರಾರೂ ಇಲ್ಲ, ಅಂದರೆ ನಾನು ಮಾರಲು ತಂದ ಸುದೆಯನ್ನು, ಅಮೃತವನ್ನು, ಆಧ್ಯಾತ್ಮಿಕ ಅನುಭವವನ್ನು ಕೊಂಡುಕೊಳ್ಳುವವರು ಯಾರೂ ಇಲ್ಲ. ಇದು ವೇದನೆಯ ಹೇಳಿಕೆ. ನಿಜವಾದ ಆಧ್ಯಾತ್ಮಿಕ ಅನುಭವವನ್ನು ಕೇಳುವವರು ಅತಿ ವಿರಳ. ಆದರೆ ಈಗಿನ ಈ ತಂತ್ರಜ್ಞಾನದ ಮತ್ತು ವೇಗವಾಗಿ ಓಡುವ ಕಾಲದಲ್ಲಿ ಅಧ್ಯಾತ್ಮ ಅನುಭವ ಅತಿ ಅವಶ್ಯ. ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಒಳ್ಳೆಯ ಮೌಲ್ಯ ಸಂಸ್ಕಾರ ಕೊಡುವುದು ಬಹುಮುಖ್ಯ. ಹೊರಗನ ಭಾಜನಕ್ಕೆ ಒಳಗನ ಇಂದ್ರಿಯಕ್ಕೆ ಉಂಡು ದನಿದು, ಅಂದರೆ ಭೌತಿಕ ಸುಖಗಳಿಗೆ, ಇಂದ್ರಿಯ ಸುಖಗಳಿಗೆ ಆಕರ್ಷಕಗೊಂಡಿದ್ದರೆ ಜನರು ಭೌತಿಕ ಮತ್ತು ಇಂದ್ರಿಯ ಸುಖಗಳಲ್ಲಿ ತೃಪ್ತಿ ಹುಡುಕುತ್ತಾ ದಣಿದಿದ್ದಾರೆ. ಸಂತೃಪ್ತಿ, ಸಮಾಧಾನ, ಶಾಂತಿ, ನೆಮ್ಮದಿ, ಮುಖದಲ್ಲಿ ನಗು ಕಾಣುತ್ತಿಲ್ಲ. ಕಂಡು ದಣಿದು ಸಂದೇಹವ ಬಿಟ್ಟು ದಣಿದು, ಅಂದರೆ ಜಗತ್ತಿನಲ್ಲಿ ಇರುವ ವಸ್ತುಗಳನ್ನು ನೋಡಿ ನೋಡಿ ದಣಿದಿದ್ದಾರೆ. ಸಂದೇಹಗಳನ್ನು ಬಿಡಲು ಪ್ರಯತ್ನಿಸಿ ದಣಿದಿದ್ದಾರೆ. ತಾರ್ಕಿಕ ಹುಡುಕಾಟಗಳು, ಸಂದೇಹಗಳ ಪರಿಹಾರ ಇವೆಲ್ಲವೂ ಆಯಾಸವನ್ನು ಮಾತ್ರ ಕೊಡುತ್ತಿವೆ.
ಕಂಡುದ ಕಾಣದೆ, ಸಂದೇಹದಲ್ಲಿ ಮರೆಯದೆ, ಆನಂದವೆಂಬುದ ಆಲಿಂಗನವ ಮಾಡಿ. ಅಂದರೆ ಬಾಹ್ಯ ದೃಷ್ಟಿ ಮತ್ತು ಮಾನಸಿಕ ಸಂದೇಹಗಳನ್ನು ಮೀರಿ ಬೆಳೆಯುವುದು, ಆನಂದವೆಂಬುದನ್ನು ಪರಮಾನಂದವೆಂಬುದನ್ನು ಸ್ವೀಕರಿಸುವುದು. ಇದು ಸುಂದರವಾದ ಅಭಿವ್ಯಕ್ತಿ. ಆನಂದವನ್ನು ಆಲಿಂಗನ ಮಾಡುವುದು. ನಾವು ಸುಖ, ಸಂತೋಷ, ಅನೇಕ ಗೊಂದಲಗಳಲ್ಲಿ ಸಿಲುಕುವುದು, ಇದಕ್ಕೆಲ್ಲ ಹೊರಗಡೆ ಪರಿಹಾರ ಹುಡುಕಿದರೆ ಇನ್ನಷ್ಟು ನೆಮ್ಮದಿ ಕಳೆದುಕೊಳ್ಳುತ್ತೇವೆ. ಆದ್ದರಿಂದ ನಿಮ್ಮ ಒಳಗೆ ಆನಂದ ಸ್ವರೂಪ ಪರಮಾತ್ಮನಿದ್ದಾನೆ, ಅಲ್ಲಿ ಗಮನಹರಿಸಿ, ಅಲ್ಲಿ ಸಂತೋಷ ಇದೆ ಎಂಬ ಅರಿವು ಬೆಳೆಸಿಕೊಳ್ಳಬೇಕು. ಆ ಕಂಗಳಂ ಮುಚ್ಚಿ ಮತ್ತಮ ಕಂಗಳಂ ತೆರೆದು ನೋಡಲಾಗಿ. ಅಂದರೆ ನಿಮ್ಮೊಳಗೆ ಆ ಪರಮಾನಂದ ಹುಡುಕಾಟದಲ್ಲಿ ತೊಡಗಿಕೊಂಡಾಗ ನಿಮ್ಮ ಬಾಹ್ಯ ಕಣ್ಣು, ದೇಹದ ಕಣ್ಣುಗಳು ಮುಚ್ಚುತ್ತವೆ. ಅಂತರಂಗದ ಕಣ್ಣು ತೆರೆದು ನಿಮ್ಮೊಳಗೆ ಆನಂದ ಹುಡುಕಾಟ ಮಾಡಿದಾಗ ನಿಮಗೆ ಅನುಭವ, ಆಧ್ಯಾತ್ಮಿಕ ಸಾಕ್ಷಾತ್ಕಾರದ ಕ್ಷಣದ ಮಹಿಮೆ ತಿಳಿಯುತ್ತದೆ. ಅದೊಂದು ಶ್ರದ್ಧೆಯ ಸಾಧನೆ. ಧರ್ಮೇಶ್ವರ ಲಿಂಗವು ಕಾಣಬಂದಿತ್ತು. ಧರ್ಮೇಶ್ವರ ಲಿಂಗವು ಕಾಣಿಸುತ್ತದೆ. ಈ ಸರಳ ವಾಕ್ಯದಲ್ಲಿ ಪರಮಾನುಭವದ ಸಾರ ಇದೆ. ದೇವರ ಅನುಭವವಾಗುತ್ತದೆ. ಅಂತಹ ಶ್ರದ್ಧೆಯ ಸಾಧನೆ ಮಾಡಿದಾಗ ಧರ್ಮೇಶ್ವರ ಲಿಂಗದ ಭಾವ ಆಗುತ್ತದೆ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ಆತ್ಮದ ಆನಂದ ಪಡೆಯಲು ಬಾಹ್ಯ ಹುಡುಕಾಟಗಳು, ಇಂದ್ರಿಯ ಸುಖಗಳು, ತಾರ್ಕಿಕ ಸಂದೇಹಗಳು ಇವೆಲ್ಲವೂ ಸಾಕಾಗುವುದಿಲ್ಲ. ಬಾಹ್ಯ ದೃಷ್ಟಿಯನ್ನು ಮುಚ್ಚಿ ಸಂದೇಹಗಳನ್ನು ಬಿಟ್ಟು ಆನಂದವನ್ನು ಆಲಿಂಗನ ಮಾಡಿ ಆಂತರಿಕ ದೃಷ್ಟಿಯನ್ನು ತೆರೆದಾಗ ದೇವದರ್ಶನ, ದೇವಾನುಭವ ಸಾಧ್ಯವಾಗುತ್ತದೆ. ಇದು ಆಂತರಿಕ ಅನುಭವದ ಮಾರ್ಗ, ಸಾಕ್ಷಾತ್ಕಾರದ ಪ್ರಕ್ರಿಯೆಯ ಸುಂದರ ವರ್ಣನೆ. Stop looking outwards, start looking inwards ಎಂದು ಇಂಗ್ಲಿಷ್ನಲ್ಲಿ ಹೇಳುತ್ತಾರೆ. ಜೀವ ಇರುವಲ್ಲಿ ಶಿವ ಇದ್ದಾನೆ. ಆದ್ದರಿಂದ ಶಿವನಿಗೆ ಹೊರಗಡೆ ಹುಡುಕಾಟ ಮಾಡುವುದರ ಬದಲಾಗಿ ನಮ್ಮೊಳಗೆ ಹುಡುಕಾಟ ಮಾಡುವುದು ಲೇಸು. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಬ್ಬ ವ್ಯಕ್ತಿ ತಾರೆಗಳನ್ನು ನೋಡಲು ಬಯಸುತ್ತಾನೆ. ಹಗಲಿನಲ್ಲಿ ಎಷ್ಟೇ ಹುಡುಕಿದರೂ ಕಾಣುವುದಿಲ್ಲ. ಬೆಳಕಿನ ದೀಪಗಳ ಹತ್ತಿರ ನಿಂತು ನೋಡಿದರೂ ಕಾಣುವುದಿಲ್ಲ. ಆದರೆ ರಾತ್ರಿ ಎಲ್ಲ ದೀಪಗಳನ್ನು ನಂದಿಸಿ ಶಾಂತವಾಗಿ ಆಕಾಶವನ್ನು ನೋಡಿದಾಗ ತಾರೆಗಳು ಕಾಣಿಸುತ್ತವೆ. ಹಾಗೆಯೇ ಬಾಹ್ಯ ಹುಡುಕಾಟಗಳನ್ನು ನಿಲ್ಲಿಸಿ ಮನಸ್ಸನ್ನು ಶಾಂತಗೊಳಿಸಿ ಆಂತರಿಕ ದೃಷ್ಟಿಯಿಂದ ನೋಡಿದಾಗ ದೇವದರ್ಶನ, ದೇವ ಅನುಭವ ಆಗುತ್ತದೆ. ಈ ವಚನವನ್ನು ಇನ್ನೊಮ್ಮೆ ಓದುತ್ತೇನೆ. ನಾ ಮಾರ ಬಂದ ಸುದೆಯ ಕೊಂಬವರಾರೂ ಇಲ್ಲ. ನಾ ಮಾರ ಬಂದ ಸುದೆಯ ಕೊಂಬವರಾರೂ ಇಲ್ಲ. ಹೊರಗಣ ಭಾಜನಕ್ಕೆ ಒಳಗಣ ಇಂದ್ರಿಯಕ್ಕೆ ಉಂಡು ದನಿದು ಕಂಡು ದನಿದು ಸಂದೇಹವ ಬಿಟ್ಟು ದನಿದು ಕಂಡುದ ಕಾಣದೆ ಸಂದೇಹದಲ್ಲಿ ಮರೆಯದೆ ಆನಂದವೆಂಬುದ ಆಲಿಂಗನವ ಮಾಡಿ ಆ ಕಂಗಳಂ ಮುಚ್ಚಿ ಮತ್ತಮ ಕಂಗಳಂ ತೆರೆದು ನೋಡಲಾಗಿ ಧರ್ಮೇಶ್ವರ ಲಿಂಗವು ಕಾಣಬಂದಿತ್ತು. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.